ನಮಸ್ಕಾರ. ಮೊದಲ ಓವರ್ನಲ್ಲಿ ಅಭಿಷೇಕ್ ಶರ್ಮಾರವರನ್ನ ಹೊಡೆಯಲು ತಲುಪಿದರು Shaheen sha Afridi. ಬಳಿಕ ಮುಟ್ಟಿ ನೋಡಿಕೊಳ್ಳುವಂತೆ ತಿರುಗೇಟು ಕೊಟ್ಟರು ಅಭಿಷೇಕ್ ಶರ್ಮಾ. ನಡು ಮೈದಾನದಲ್ಲೇ ನಡೆಯಿತು ದೊಡ್ಡ ಹೈಡ್ರಾಮಾ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎನ್ನುವುದನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ ಅಪ್ಪಟ್ಟ Team india ದ ಅಭಿಮಾನಿಗಳಾಗಿ ಈ ವಿಡಿಯೋವನ್ನು ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಇಡೀ ಕ್ರಿಕೆಟ್ ಜಗತ್ತಿನಲ್ಲಿ ಭಾರತ ಮತ್ತು ಪಾಕ್ ನಡುವಿನ ಪಂದ್ಯಕ್ಕಿರುವ ಕ್ರೇಜ್ ಬಹುಶಃ ಬೇರೆ ಯಾವುದೇ ಪಂದ್ಯಕ್ಕಾಗಲಿ ಟೂರ್ನಿಗಾಗಲಿ ಇರುವುದಿಲ್ಲ ಅಂತ ಹೇಳಿದ್ರೆ ಅತಿಶಯೋಕ್ತಿ ಏನಲ್ಲ ಸ್ನೇಹಿತರೆ. ಭಾರತ ಮತ್ತು ಪಾಕ್ ನಡುವಿನ ಏಷ್ಯಾ ಕಪ್ನ ಪಂದ್ಯದಲ್ಲಿ Team india ಪಾಕಿಸ್ತಾನ ತಂಡವನ್ನ 7 ವಿಕೆಟ್ಗಳಿಂದ ಬಗ್ಗು ಬಡಿಯುವ ಮೂಲಕ ಟೂರ್ನಿಯಲ್ಲಿ ಸತತ ಎರಡನೇ ಗೆಲುವು ದಾಖಲಿಸಿದ್ದಲ್ಲದೆ ಸೂಪರ್ 4ಗೆ ಬಹುತೇಕವಾಗಿ ಎಂಟ್ರಿ ಕೊಟ್ಟಿದೆ ಸ್ನೇಹಿತರೆ. ಇದೀಗ ಈ ಹೈ ವೋಲ್ಟೇಜ್ ಪಂದ್ಯದ ಮಧ್ಯೆ ಅಭಿಷೇಕ್ ಶರ್ಮಾ ಹಾಗೂ Shaheen sha Afridi ನಡುವಿನ ವಾಗ್ವಾದದ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಭಾರಿ ವೈರಲ್ ಆಗುತ್ತಿದೆ ಸ್ನೇಹಿತರೆ. ಅಷ್ಟಕ್ಕೂ ಆಗಿದ್ದೇನು ಅಂತ ನೋಡ್ತಾ ಬರುವುದಾದರೆ, ಭಾರತ ಮತ್ತು ಪಾಕಿಸ್ತಾನ ನಡುವಿನ ಪಂದ್ಯದಲ್ಲಿ ಟಾಸ್ ಗೆದ್ದು ಪಾಕಿಸ್ತಾನ ಮೊದಲು ಬ್ಯಾಟಿಂಗ್ ಮಾಡಿತು. ಪಾಕ್ ನಿಗದಿತ 20 ಓವರ್ಗಳಲ್ಲಿ 9 ವಿಕೆಟ್ ಕಳೆದುಕೊಂಡು ಕೇವಲ 127 ರನ್ ಬಾರಿಸಲಷ್ಟೇ ಶಕ್ತವಾಯಿತು. ತಂಡದ ಪರ ಫರ್ಹಾನ್ ರವರು 40 ರನ್ ಹಾಗೂ Shaheen sha Afridi ಅಜೇಯ 33 ರನ್ಗಳ ಇನ್ನಿಂಗ್ಸ್ ಆಡಿದರು. ಇತ್ತ Kuldeep Yadav Team india ತಂಡದ ಪರ 3 ವಿಕೆಟ್ ಪಡೆದುಕೊಂಡರು. ಈ ಗುರಿಯನ್ನು ಬೆನ್ನಟ್ಟಲು ಕಣಕ್ಕಿಳಿದಂತಹ Team india ತಂಡದ ಪರ ಅಭಿಷೇಕ್ ಶರ್ಮಾ ಮತ್ತು Shubman Gill ಆರಂಭಿಕರಾಗಿ ಕಣಕ್ಕಿಳಿಯುತ್ತಾರೆ. ಅತ್ತ ಮೊದಲ ಓವರ್ ಬೌಲಿಂಗ್ ಮಾಡಲು ಪಾಕ್ನ ಘಾತಕ ವೇಗದ ಬೌಲರ್ ಆಗಿರುವ Shaheen sha Afridi ಕಣಕ್ಕಿಳಿದಿರುತ್ತಾರೆ. ಮೊದಲ ಓವರ್ನ ಮೊದಲ ಎಸೆತದಲ್ಲೇ Shaheen sha Afridi ಅಭಿಷೇಕ್ ಶರ್ಮಾರವರಿಗೆ ಶಾರ್ಪ್ ಯಾರ್ಕರ್ ಬಾಲ್ ಎಸೆಯುತ್ತಾರೆ. ತಕ್ಷಣವೇ ತಬ್ಬಿಬ್ಬಾದ ಅಭಿಷೇಕ್ ಶರ್ಮಾ ಬಾಲ್ ಡಿಫೆನ್ಸಿವ್ ಮೋಡ್ಗೆ ಹೋಗುತ್ತಾರೆ. ಇದಾದ ಬಳಿಕ Shaheen sha Afridi ಅಭಿಷೇಕ್ ಶರ್ಮಾರವರನ್ನೇ ನೋಡುತ್ತಾ ಏನೋ ಗೊಣಗಿದ್ದಾರೆ. ಇದರಿಂದ ಕುಪಿತಗೊಂಡ ಅಭಿಷೇಕ್ ಶರ್ಮಾ ನಡು ಮೈದಾನದಲ್ಲಿ ವಾಗ್ವಾದಕ್ಕಿಳಿದಿದ್ದಾರೆ. ಸದ್ಯ ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಭಾರಿ ವೈರಲ್ ಆಗುತ್ತಿದ್ದು, ಪರೋ ವಿರೋಧದ ಟೀಕೆಗಳು ವ್ಯಕ್ತವಾಗುತ್ತಿವೆ. ಮಧ್ಯ ಅಂಪೈರ್ಗಳು ಪ್ರವೇಶಿಸಿ ಪರಿಸ್ಥಿತಿಯನ್ನು ತಿಳಿಗೊಳಿಸಿದರು. ಅದೇ ಓವರ್ನ ಕೊನೆಯ 2 ಎಸೆತಗಳಲ್ಲಿ ಅಭಿಷೇಕ್ ಶರ್ಮಾ Shaheen sha ಅಫ್ರಿದಿಗೆ ಬ್ಯಾಕ್ ಟು ಬ್ಯಾಕ್ ಬೌಂಡರಿ ಹಾಗೂ ಸಿಕ್ಸ್ ಬಾರಿಸುವ ಮೂಲಕ ಮುಟ್ಟಿ ನೋಡಿಕೊಳ್ಳುವ ಹಾಗೆ ತಿರುಗೇಟನ್ನ ನೀಡಿದ್ದಾರೆ. ಇದು ಮೆನ್ ಇನ್ ಬ್ಲೂ ಪಡೆಯ ಯಂಗ್ ಇಂಡಿಯಾ ಎನ್ನುವ ಸಂದೇಶವನ್ನ ಅಭಿಷೇಕ್ ಶರ್ಮಾ ಈ ಮುಖೇನವಾಗಿ ಸಾರಿದ್ದಾರೆ ಅಂತ ಹೇಳಬಹುದು. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.